Gangi, good morning.
Morning ಪುಂಡಿ.
ಪುಂಡಿ ಅನ್ನಕ್ಕೆ ಹೋಗ್ಬೇಡ ನಂಗೆ, ಪುಂಡ್ಯಾನ್. ದೇವರೇ ಕೈಯಿಂದ ಒಳ್ಳೆ ಕೆಲಸ ಮಾಡ್ಸಪ್ಪ. ಗಂಗಿ,
ಬೆಳಿಗ್ಗೆ ಎದ್ದು ಸುಪ್ರಭಾತ ಆಡ್ತಾರೆ, ನನ್ನ ನಾಯಿಗಟ್ಲೆ ಹೊಯ್ಕೊಂಡ್ ಕುಂತಿಯಲ್ಲ.
ಮೊಬೈಲ್ ಇಲ್ಲ ತಂದೆ, ಮೊಬೈಲ್
ಇಲ್ಲ ಐತ್ ನೋಡ್ ನನ್ ಫೋನ್ ತಗ.
ನಿಂದಲ್ಲ, ನನ್ನ ಮೊಬೈಲ್ ಇಲ್ಲಿ.
ನನ್ನ ಮನೆ ತುಡುಗ್ ಮಾಡಿ ಹೋಗ್ಯಾರ ಯವ್ವೋ. ಈ ಹುಚ್ಚ ನನ್ನ ಹಾಟ್ಯಾಗಳಿಗೆ ಬ್ಯಾರೆ ಮನಿನ ಸಿಗ್ಲಿಲ್ಲ ಏನ್ರಿ ಯವ್ವ. ನಿನ್ನೆ ಮದುವೆ ಆಗಿತ್ತು, ನಿನ್ನೆ ಹೊಸ ಸೊಸಿ ಮನೆಗೆ ಬಂದಿದ್ಳು, ಬಂಗಾರ ಬೆಳ್ಳಿ ಎಲ್ಲಾನು ಒಯ್ದಿದ್ರಲ್ಲ ಯವ್ವ. ಯವ್ವ, ಇದ್ರ ಹೆಣ ಚಂದ ಮಾಡ್ಲಿ. ಮದ್ವೆ ಮನೆ ಊಟ ಎದಿ ಬರುತ್ತರ ತಿಂದು ಬಿದ್ದಿದ್ವಲ್ರೇ ಯವ್ವೋ. ಏನ್ ಮಾಡ್ಲಿ ಯವ್ವ, ಚಲೋ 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 ಬಂಗಾರ ನಾ ಮದ್ವೆಯಾಗ ಹಾಕೋ ಅಡ್ಡಾಡಿದ್ರೆ ಎದುರಾಗುತ್ತಂತ ಎಲ್ಲ ಟೀಚರಾಗಿ ಇಟ್ಟಿದ್ನಲ್ರೇ ಯವ್ವ. ಎಲ್ಲ ಹೋಗೈತಿ ಯವ್ವ. ಟಿವಿನೂ ಒಯ್ದಾರೋ ಇವ್ರು, ಚಂದ ಮಾಡ್ಲಿ, ಇವ್ರ ಹೆಣ ಎತ್ಲಿ. ಹೊಸ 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 ಧಾರಾವಾಹಿಗಳು ಬರಕತ್ತಾವ. 6 ಗಂಟೆಯಿಂದ 10 ತನ ನೋಡ್ತಿದ್ನಲ್ಲ ಯವ್ವ. ಸೊಸಿ ಮನಿಗ್ ಬಂದಾಳ, ಮಾಡಿ ಹಾಕ್ತಾಳ, ಇನ್ನು ಸೋಫದ ಮ್ಯಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ಬೇಕಂತಿದ್ನಲ್ರೇ. ಏನ್ ಮಾಡ್ರಿ
ಓಯ್ ಮುಸ್ಬಾಯ್, ಆವಾಗ ನೋಡಕತ್ತಿ ನಾನು ಗೊಳೋ ಅಂತ ಅಳಾಕತ್ತಿದ್ದೆ. ಅಳಾಕ ಹೆಂಗೆ ಅಳೋದದು ನೋಡು. ತುಡುಗಾದಾಗ ಒಂದು ರೀತಿ ಅಳ್ತಾರೆ, ಅದಕ್ಕೊಂದು ಸೂರು ತಾಳ ಬೇರೆ ಇರುತ್ತೆ. ಸತ್ತ ಒಂದು ರೀತಿ ಹೇಳ್ತಾರೆ, ಅದಕ್ಕೊಂದು ಸೂರು ತಾಳ ಬೇರೆ ಇರುತ್ತೆ. ನೀ ಏನು ತುಡುಗಾದ ಮನ್ಯಾಗ ಸತ್ತವ್ರ ಮನ್ಯಾಗ ಹತ್ತಂಗೆ ಅಳಾಕತ್ತಿಲ್ಲ ಏ ನೀನು? ಅಲ್ಲ, ನೀ ಈ ರೀತಿ ಅಳೋದು ನೋಡಿದ್ರೆ ಊರಾಗಿನ ಮಂದೆಲ್ಲ ನಾನಾ ಸತ್ತಿನ ಅಂತ ತಿಳ್ಕೊಂಡು ಬಂದ್ರೆ ನೀನು ಮಾಡಲಿ ಮಾಲಿ ತೊಗೊಂಡು?
ನನ್ನ ಪಾಲ್, ನೀ ಸತ್ತಂಗಾಗೈತೋ ಇವತ್ತ. ನೀ ಸತ್ತಿದ್ರೆ ಹತ್ತಿದ್ದಿಲ್ಲೋ ಯಪ್ಪ ನಾನು.
ಯಪ್ಪೋ, ನನ್ನ ಊಟಕ್ಕೆ ಬಿಡ್ಯಾಗ ಕುಂತಿ ನೀನು. ಏನಾಗೈತಿ ಈಗ?
ನನ್ನ ಮನೆ ಖಾಲಿ ಮಾಡ್ಕೊಂಡು ಹೋಗ್ಯಾರೋ.
ಹೋಗ್ಲಿ ಬಿಡು, ಯಾವತ್ತು ನಾವ ಖಾಲಿ ಆಗಿರ್ತೀವಿ, ಇವತ್ತು ಖಾಲಿ ಮಾಡ್ಕೊಂಡು ಹೋಗ್ಯಾರ, ಪುಣ್ಯ ಹತ್ಲಿ ಅವ್ರಿಗೆ.
ಹೋ ಹೋತು, ನನ್ ಮರ್ಯಾದೆನ ಹೋತು.
ನನ್ನ ಮೊಬೈಲ್ ಹೋಯ್ತು.
ಏ ಮೊಬೈಲ್ ಮೊಬೈಲ್, ನನ್ ಮರ್ಯಾದೆನೇ ಹೋತಂತ ನಾನು ಬಡ್ಕೊಳಕತ್ತೀನಿ ಮೊಬೈಲ್ ಅಂತ. ಹೋಗೋ ಬಾಡಿಗೆ ಹೋಗು, ಮೊದ್ಲು ಮೊಬೈಲ್ ಎಲ್ಲ ತಗೋ ಹುಡ್ಕೊಂಡ್ ಬಂದಿಲ್ಲ ಅಂದ್ರ.
ಯವ್ವ ಏನ್ರ ಮಾಡೋ ಗುಂಡ್ಯಾ, ಸುಮ್ಮ ಕುಂತಿಯಲ್ಲೋ.
ಮುಚ್ಚಬಾಯ್, ಏನಾರ ಮಾಡಂತ ಮಾಡು ವಯಸ್ಸಿನಾಗ ಏನೂ ಮಾಡಿಲ್ಲ ನಾನು. ಈಗ ಏನು ಮಾಡೋಕ್ಕಾಗತ್ತೆ ನನ್ನ ಕಡೆ?
ಅದಲ್ಲೋ ನೀನ್ ಚಂದ ಮಾಡ್ಲಿ, ಬಂಗಾರ ಹೋಗೈತಿ ಬೆಳ್ಳಿ ಹೋಗೈತಿ, ಅದಕ್ಕೆ ಏನಾರ ಮಾಡು.
ಏ ಹುಚ್ಚ ಹೆಂಗೆ ಸರ್, ನಾನು ಪೊಲೀಸ ಏನು ಕಳ್ಳ ಏನು ನಾನಾ ಕಳ್ಳ ಏನು ತುಡು ಮಾಡ್ಕೊಂಡು ಹೋಗಿನೇ?
ಪುಣ್ಯ
ಯವ್ವೋ.
ಮುಚ್ಚಬಾಯ್.
ಅತ್ತಿನ ಒಳಗ್ ಕುಂತಾಳ. ಮೊಬೈಲ್ ತುಡುವಾಗಿದ್ದು ಅತ್ತಿಗೂ ಗೊತ್ತಾದನ? ಅತ್ತಿಗೆ ಏನಾದ್ರು ಗೊತ್ತಾದಂದ್ರ ಕಲಾಸ. ನೀ ಅಲ್ಲ ನಾ. ಎದ್ ನಡಿ.
ತೊಗೊಂಬರ್ತೀನಿ, ಸಾಯ್ಬೇಡ ನೀನು ಬಾ.
ವಿಡಿಯೋದಾಗ ನೀನ್ ಒಬ್ಬತ್ನ ಇಲ್ಲ, ನಾನು ಅದೀನೋ ಯಪ್ಪ. ಬಂದೆ.
ನೋಡು, ಏನೇನು ಗುಂಡೆ ಅನ್ನಕೋಬೇಡ. ಅದ್ರಾಗ ಮಂದಿ ಮುಂದೆ ಗುಂಡೆ ಅಂದು ನಂಗೆ ತುರ್ರ ಅನಿಸ್ಬಿಡ್ತು ನೋಡಿ ಹತ್ತ ನಿನಗೆಲ್ಲ ಕಡೆ. ಥೋ, ಇವಕ್ಕಿದು ಮುಗಿತು, ಇವು ಬಂದು ನೋಡಿ, ಇವು ನೀವು ಅಳ್ಕೋತ ಬಂದಲ್ಲ ಇವ.
ಬಾಯಪ್ಪ ನೋಡು ಅಲ್ಲಿ.
ಯಪ್ಪ ಬರೀ ತುರುಗ್ ಮಾಡ್ಯಾರ.
ಏಯ್, ನೀ ಯಾಕೆ ಅಳಕತ್ತೀರಿ? ಹೆಣ್ಗುಂಡೆ ಅಳತೆ?
ಯಪ್ಪ ಬರೀ ತುರುಗ್ ಮಾಡ್ಯಾರ, ಅದರ್ಸ್ ಮಗಳಾಗತ್ತೀನಿ.
ಅದಕ್ಕಾಗಿ ಮನ್ಯಾಗ ಹೆಂಗೆ ಸರ್ದಾರಿಲ್ಲ, ಅವ್ರು ಅಳ್ತಾರ. ಯಾಕೆ ಬೇ ತಂಗಿ, ನಿನಗೆ ಅಳು ಬರೋವಲ್ತ ಏನು?
ಇಲ್ಲ ಮಾವ, ಹೆದ್ರಿಕ್ ಬರಕ್ ಕುಂತೈತಿ.
ಏವ ಹೆದರಿಕೆ ಯಾಕೆ ಬೇ? ಹೋಗಿದ್ದು ಹೋತು, ನೀ ಆತು ಬಿಡು.
ಯಾ ದಿಕ್ಕಿಂದ ನಮ್ಮನೆ ಕಾಲಿಟ್ಟೆ ಏನ ಯವ್ವ, ನಿನ್ನ ಕಾಲ್ಗುಳದಿಂದ ನಮ್ಮ ಮನೆಗೆಲ್ಲ ಹಾಳಾಗೋಯ್ತು. ಮಾನ ಮರ್ಯಾದಿ ಬಂಗಾರ ಬಂಗಾರ ಅಂತ ಟಿವಿ ಹೋಯ್ತು ನಂದು. ಜೊಕಮೋರ್ ನೀವು ಹಳೆ ಜೊಕಮೋರ, ಲವ್ ಮಾಡಿ ಮದುವೆ ಆಗ್ತಾನಂತ ಲವ್ ಮಾಡಿ ಇಲ್ಲ ನೋಡು, ಅಂಗಳದಾಗ ಕುಂತಂಗ ಆಗೈತೆ ನಮ್ಮ ಜೀವನ ಎಲ್ಲ ಹೋಯ್ತು. ಏನು ಕಾಲಿಟ್ಟೆ ಅಯ್ಯವ್ವ ನೀನು.
ಇದು ಕರ್ಣ,
ಜವಾಬ್ದಾರಿ ನಿಮ್ಗೂ ಇಲ್ಲ, ನಿಮ್ ಮಗುಂಗೂ ಇಲ್ಲ. ಈಗ ಹತ್ರ ತಪ್ಪು ನೀವು ಮಾಡಿ ನಮ್ ಕಾಲು ಕಟ್ಬೇಡ್ರಿ. ನಮ್ದ ನಮಗ್ ಹತ್ತೈತಿ, ನಿಮ್ದು ಬೇರೆ ನಡ್ತೈತಿ.
ಇದು ಕರ್ಣ.
ನೋಡು ನೋಡು, ನಿನ್ನ ಕಣ್ಣು ಮುಂದೆ ನಿನ್ನ ಹೆಂಡ್ತಿ ನನಗೆ ಮಾನ ಮರ್ಯಾದಿಲ್ಲ ನಂಗೆ ಅಸಹ್ಯ ಮಾಡಿ ಮಾತಾಡಕತ್ತಾಳ. ಸುಮ್ಮನೆ ಕುಂತಿಲ್ಲ ಪುಂಡಪ್ಪ.
ಹ್ಞೂ, ಇದು ಕರ್ಣ.
ಯವ್ವ ಸುಮ್ಮನೆ ರಾಮತ್ತ ತಲೆ ಕೆಡ್ತಾನ ಬಾ ಹಾಸ್ಲು ಮಗನ.
ಅದ್ರಾಗೂ ನನ್ನ ಬೈತಲ್ವೋ ಯಪ್ಪ ನೀನು.
ಹಾಂ ಹೌದು, ಇದು ಕರ್ಣ. ಏ ಏನು ಮಾತಾಡ್ತೀವಿ? ಏ ಅಲ್ಲೋ ಹಡ ತಾಯಿ, ನನ್ನ ಹೆಂಡ್ತಿಗೆ ಬಾಯಿ ಬಂದಂಗೆ ಮಾತಾಡೋಷ್ಟು ಬೆಳೀತ ನಿಂದು.
ಹೌದಲ್ಲ, ಅಪ್ಪನ ಮ್ಯಾಗ ಒಂದು ಬೈತಿ ನೋಡಿ ಯಪ್ಪ.
ತಮ್ಮ, ನೀ ಈಗ ಅಲ್ಲ, ChatGPT ಒಳಗೆ ಹೋಗಿ ಸರ್ಚ್ ಮಾಡಿದ್ರು ಸಹಿತ ಗಂಡಸರ ಮೇಲೆ ಬೈಗಳು ಸಿಗೋದಿಲ್ಲ, ಹುಷಾರ್.
ChatGPT ಇವಂಗೆ ಹೆಂಗೆ ಗೊತ್ತಾ ತೊಂಬರ ಅಪ್ಡೇಟ್ ಅದ ನಮ್ಮ ಅಪ್ಪ.
ಯಾಕಂದ್ರೆ ಬೇಗಳ ಕಡೆ ಹಿಡಿದ್ರು ಗಂಡಸರು, ನಮಗೆಲ್ಲಿ ಬೈಗಳು ಸಿಗ್ತಾವ? ಯಾಕಂತೇವಿ ಈಗಿನ ಸಿಟಿಗೆದ್ದ ಕೂತಾಳೆ.
ನಮ್ಮ ಜನ ಫಸ್ಟ್ ನೈಟ್ ಇತ್ತು, ಕಬ್ರಲಾರ್ದ ಮುಕ್ಕೊಂಡಿದ್ದೇವೆ. ನಿಮಗೇನಾಗೈತೆ? ನೀವು ಮುಕ್ಕೊಂಬಿಡ್ತಾರ ರಾತ್ರಿ.
ಏ ನಿಮ್ಮ ಮೌನ ಏನು ಮಾತಂತಾಡ್ತೀರಿ? ಫಸ್ಟ್ ಎರಡು ದಿವಸ ಎಚ್ಚರಿರ್ಬೇಕಾದವ್ ನೀನು, ನೀ ಎಚ್ಚರಿದ್ಕೊಂಡು ನಾವು ಶಿಸ್ತು ಗಡತ್ ತಿಂದು ಮಕ್ಕೊಂಡಿದ್ವಿ. ನೀ ಎಚ್ಚರ ನೀ ಲಗು ಮಕ್ಕೋತಿದ್ ನಮ್ಗೆ ಹೆಂಗೆ ಗೊತ್ತು ಅಲ್ಲೇ?
ಮಾವ, ನೀವೇನ್ ಮಾಡ್ತೀರಾ ಬಿಡ್ತೀರಾ ನಂಗೆ ಒಟ್ಟಾಗೊತ್ತಿಲ್ಲ. ನಂಗೆ ಆ ಮೊಬೈಲ್ ತಂದು ಕೊಟ್ರಿ ಅಷ್ಟ.
ಅದ ಅಂತಿಲ್ಲ, ಮನ್ಯಾಗ ಒಂದು ಸಾಮಾನು ಬಿಡ್ಲಾರ್ದಂಗೆ ಎಲ್ಲ ಸಾರಿಸ್ಕೊಂಡು ಹೋಗ್ಯಾರ. ಈ ಹೆಣ್ಮಕ್ಳಿಗೆ ಬರೀ ಮೊಬೈಲ್ ಚಿಂತೆ ಅಂತ ಬಿಡತ್ತೆ.
ಗಂಗಾ, ಮನ್ಯಾನ ಬೆಳ್ಳಿ ಬಂಗಾರ ಎಲ್ಲ ತುಡುಗೈತೆ. ಇಂಥ ಹೊತ್ತನ ಇನ್ನೊಂದು ಮೊಬೈಲ್ ಅಂತ.
ಮೊನ್ನೆ ಸಾಮಾನು ತುಡ್ಗೋಗಿದ್ಕ ಮರ್ಯಾದೆ ಹೋಗೋದಿಲ್ಲ.
ನಿನಗೆ ಮೊಬೈಲ್ ಬೇಕಲ್ಲ, ಅದು ಪಾತಾಳಾಗಿದ್ರು ತರತ್ನ.
ಹಾಂ.
ನೀ ತರೋದ್ರೊಳಗೆ ವಿಡಿಯೋ ಏನಾದ್ರೂ ಅಪ್ಲೋಡ್ ಆಗಿದ್ರ ನಾ ಖಲಾಸ. ಅದ್ಕ ಅದ್ಕ ಈಗ ಈಗ.
ಅದಕ್ಕೆ ಗಂಗಾ,
ಏ ಎಲ್ಲಿ ಒಟ್ಟ ಹೊಡೋದ್ರಲ್ಲಿ ಅವ್ರ
ಗಂಗಾ, ಗಂಗಾ, ಬಾಗಲ ತೆಗಿಯ.
ನಾಗೋಲಿ ಆಗು ನೋಡು ನೋಡಲ್ಲಿ ಮತ್ತೆ ಮುಂಜಾನೆ ಬಾಗಿಲ ಬಡಿಯಾಕತ್ತ.
ಗಂಗಾ ಪ್ಲೀಸ್.
ಲೇ ಬೆಳತನಕ್ಕಾಗಿ ಸಾಕಾಗಿಲ್ಲ ಒಲ್ಲಿಪ್ಪ ಮಾರ, ಯಾವ ಮುಹೂರ್ತಾಗ ನಡೆದೆ ಅವನಂತಿಲ್ಲ.
ಯಾಕ ನೀ ಇದ್ದಿದ್ದಿಲ್ಲನ?
ಹೌದಲ್ಲ ಇದು.
ನಮಗೊಂದು ಚಿಂತೆ ಆದ್ರೆ ಈ ಹುಚ್ಚ ಬ್ಯಾಲಿ ಹಾಂಟೆನೊಂದು ಚಿಂತೆ ನನಗ. ಏನು ಮಾಡಕತ್ತೈತೆ ಏನಿದು?
ಏ ತೆಗಿಯ ಗಂಗಾ, ಬಾಗಲ ತೆಗಿ. ತೊಗೊಂಬರ್ತನ ಮೊಬೈಲ್. ಊರ್ಲ ಪ್ಯಾನೆ ಹಾಕೋಬೇಡ, ಡ್ರಿಲ್ ಹೊಡೆದಾಕಿವಿ, ಹುಚ್ಚ ಬಿದ್ರೆ ಸತ್ತ ಹೊಕ್ಕಿ. ಈಗ ಗುತ್ತಿ ಒಳಗೆ ಬರ್ತ ನೋಡ ಗಂಗಾ.
ಏಯ್ ಸಂಜೆ ಮಟ್ರ ತಡೀಲೆ ಬಾ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ ಬಾ.
ಯಪ್ಪ, ಆಕಿ ಊರ್ಲ ಹಾಕೊಳಕತ್ತಾಳ, ಹಾಕೋಬೇಡ ಅಂತ ಹೇಳಬಾ ಗಂಗಾ.
ಊರು ಹಾಕೊಳಕತ್ತಾಳ ರಾತ್ರಿ ಏನೂ ಆಗಿಲ್ಲ.
ಯಪ್ಪ, ಅದನ್ನೆಲ್ಲ ಆಮೇಲೆ ಹೇಳ್ತೇನೆ, ಬಂದು ಬಾಗಲ ತೆಗಿ ಅಂತ ಹೇಳ.
ಯವ್ವ ಗಂಗವ್ವ,
ಗಂಗಾ,
ಯವ್ವ ಗಂಗವ್ವ, ಹಂಗೆಲ್ಲ ಮಾಡ್ಕೋಬೇಡ ಯವ್ವ, ನಂದೇ ತಪ್ಪಾಗೈತಿ ಯವ್ವ. ಏನೇ ವಿಷಯ ಇದ್ರು ಕುಂತ್ ಮಾತಾಡಮ್ಮ ಯವ್ವ, ಹಂಗ ಮಾಡ್ಬೇಡ ಯವ್ವ. ಅದೇ ಅಲ್ಲವ, ಸಣ್ಣ ಸಣ್ಣ ವಿಷಯಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾ ನಿಮ್ಮಪ್ಪ ಬರ್ಲಿ, ಸ್ವಲ್ಪ ವರದಕ್ಷಿಣೆ ಜಾಸ್ತಿ ಕೇಳೋಣ ಯವ್ವ. ನನ್ ಮಗಳಿದ್ದಂಗ ಯವ್ವ, ಬಾಗ್ಲ ತೆಗೆ ಯವ್ವ.
ಮೊಬೈಲ್ ತರೋ ಜವಾಬ್ದಾರಿ ನಂದು.
ಏ ಮೊಬೈಲ್ ಬೇಕಂತಾರ ಬೇಕಾದ್ರೆ ನನ್ನ ಮೊಬೈಲ್ ಯೂಸ್ ಮಾಡ್ಲಿಕ್ಕಿ ಅದ್ರಾಗ ಏನೈತಿ, ಸಣ್ಣ ಹುಡುಗತ್ತೆ ಮೊಬೈಲ್ ಬೇಕು ಮೊಬೈಲ್ ಬೇಕು ಅನ್ನಕತ್ರ. ಯವ್ವ ಬೇಕಾರೆ ಹಾಂ ನಿಮ್ಮ ಹತ್ತಿದ ಮೊಬೈಲ್ ಐತ ಕೊಡ್ತೀನಿ ಬಾ.
ನಾ ಯಾಕೆ ಕೊಡ್ಲಿ?
ಹಾಂ
ಮೊದಲ ಟಿವಿ ಹೊಯ್ಕೊತ ಹೋಗೈತಿ, ಧಾರಾವಾಹಿ ನೋಡಕ್ ಬೇಕು ನನಗ.
ನಿನ್ನ ಕೈಯಾರ ಮುಗಿಲೆ ಆಕಿ ಒಳಗದಳು ಮರೆ, ಹೊರಗೆ ಬರೋತಾರ ಅಟ್ಟ ಆಕಿ ಮೊಬೈಲು ನೀ ಬಂತಿಲ್ಲ ನಿಂದ ಸುಮ್ಮನೆ ರಾತ.
ಆಯ್ತು ಯವ್ವ, ನನ್ನ ಮೊಬೈಲ್ ತಗೋಕೆ ಬಾ ಹೊರಗ.
ಹಾಂ
ಏ ಮೊಬೈಲ್ ಹಾಕಿದಲ್ಲ ನಂದದು.
ನಿಂದ ನೋಡು ನೋಡು ಯಪ್ಪ ಹೌದೋ ಬದ್ರ ಗಂಡ ಇದಕ್ಕೆ ಅನ್ಬೇಕು ನನ್ನ ಸೊಸೆ ಅಂತಂದು ನಿನ್ನ ಮೊಬೈಲ್ ಸಂಬಂಧ ತನ್ನ ಪ್ರಾಣ ಕೊಡಾಕ ಹೊಂಟಾಳ ಅಂದ್ಮೇಲೆ ಅಂತ ಕೇಕಿ. ಯವ್ವ ಮಗಳ ಬಾ, ಇನ್ನು ಹಠ ಮಾಡಕ್ಕೆ ಹೋಗ್ಬೇಡ. ನೋಡಿ ಒಂದು ಮಾತು ಹೇಳ್ತೀನಿ ಕೇಳು, ಈ ದೊಡ್ಡರೆಲ್ಲ ಹೇಳಕತ್ತ ಮೇಲೆ ಸುಮ್ಮನೆ ಹೊರಗೆ ಬಂದ್ಬಿಡ್ಬೇಕು. ಈ ಯವ್ವ ನೀ ನನ್ನ ಸೊಸಿ ಸಮಾನವೇ ಯವ್ವ?
ಯಪ್ಪ ಸಾಮಾನ ಅಲ್ಲ, ಸೊಸಿನ ಹಾಕಿ ನಮಗ.
ಹಾಂ
ಯಪ್ಪ ನೀವು ಸುಮ್ಮರು.
ಆಯ್ತು ಬಿಡುವಪ್ಪ.
ಗಂಗಾ, ಅಕಸ್ಮಾತ್ ನೀ ಏನಾರ ಮಾಡ್ಕೊಂಡ್ರೆ ಸೇಮ್ ನಾನು ಹಂಗ ಮಾಡ್ಕೋತೀನಿ. ತೆಗಿ ಬಾಗಲ.
ಅವಿ ಹಂಗಾರೆ ಎರಡು ಫ್ಯಾನ್ ತರ್ಬೇಕು ಹಣ.
ಯವ್ವ ಸುಮ್ಮನೆ ನಿಮ್ದೇನು ಹತ್ತೈತೆ ಕಡೆ.
ಆಯ್ತು ಅದಕ್ಕೆಲ್ಲ ಬಂದು ಬಂದು ಹೊರಗೆ ಬಂದು ಕದ ಹಾಕ್ಬಿಡು, ಕದ ಹಗ್ಗ ಈಗ ಮತ್ತೆ ನೋಡು.
ಮೊದಲು ಬಾಗ್ಲಾಕ.
ಹ್ಞೂ, ಹೊಡೆದ್ಲು, ಹೊಂಟ್ಲು. ಯಾಕೆ ಏನು ಜನಮಲೆ ನಿಂದು ಮಾಡ್ಕೊಂಡು ಹೆಟ್ಟಿ ಫಸ್ಟಿಗೆ ನಿನಗೆ ಬೋಣಿಗೆ ಮಾಡಿದ್ದಲ್ಲ. ಹೇ ಮಗಲೇ, ನಾನು ನೋಡಲಿ ಮದುವೆ ಆಗಿ ಎಷ್ಟು ದಿವಸ ಆತು, ನಾನು ಹೊಡಿತೀನಿ ಕರೆ ಒಂದು ದಿವಸ ರಕ್ಕಿ ಅಲ್ಲ ಮಂದ್ಯಾಗ ಹೊಡೆದಿಲ್ಲ ಅನ್ನಕತ್ತಿದ್ದೆ, ಅಟೋತಿಗೆ ಹೊಡೆದು ಹೋಗ್ಬಿಟ್ಟು ಅಲ್ಲಿಕ್ಕಿ. ಹ್ಞೂ, ಇವಂಗೇನು ತಿಳಿತ ನಕ್ಕ ಹೋದಿವು. ಏ ನೀರು ಜೀವ ಉಳ್ಸೋದು ತಪ್ಪಾತ ಏನು ಸುದ್ದಿ ನಾನು ಒಲಿಪ ಮರೆ ಅವ್ನು ಹಗ್ಗ ಒಳಗೈತೆ, ನಾನು ಹೋಗಿಬಿಡಲ್ಲ ಒಳಗೆ ಅನ್ಸ ಬಂದಪ್ಪ.
ಯಪ್ಪ.
ಅಲ್ವಾ, ಏನಾಯ್ತು ಹಿಂಗ್ಯಾಗ ಮುಖ ಸಿಂಡ್ರಿಸ್ಕೊಂಡ್ ಕುಂತಿ? ಏನು ಹೋಗಿದ್ದು ಹೋಗ್ತೈತಿ, ಹೋಲ್ ಬಿಡು. ಕೇಳ್ದ ಮರ್ತಿದ್ದೆ ಯವ್ವ, ಬಿಸಿ ಬಿಸಿ ಚಹಾ ಕುಡಿತೆ ಏನು ಬುರೇಟ ಕುಡಿತೆ? ಯಾಕಂದ್ರೆ ನನ್ನ ಮಗ ಬುರೇಟಾನ ಕುಡಿತಾನ.
ಯವ್ವ, ನಾ ಏನು ಕುಡಿದ್ ನಾನು ಕೇಳಿದ ನನಗೆ.
ಅಯ್ಯ, ಆಕೆ ಕೇಳ್ದಷ್ಟೇ ಹೇಳಕ್ ನಾನು ಕಾಲ್ವೆಟ್ ಸ್ಕೂಲ್ ಕಲ್ತೀನಿ ನೆಪ್ಪ.
ಯವ್ವ ಹೆಬ್ಬಟ್ಟಕಿ ಥಮ್ಸಪ್ ಬಾಟ್ಲಿನ ಏನೂ ಇಲ್ಲ. ಹ್ಞೂ,
ಅತ್ತಿ, ನಿನ್ನೆ ರಾತ್ರಿ ನಾ ಬ್ಯಾಡ್ ಬ್ಯಾಡ್ ಅಂದ್ರು ಇವಾಗ ಅದನಲ್ಲ.
ನಿನ್ನ ರಾತ್ರಿ ಯಪ್ಪ ಬಾಯ ಕೈ ಇಟ್ಟಪ್ಪ ಇವ.
ಯವ್ವ, ಅವಂಗ ಅವ ಇವ ಅನ್ಬೇಡ, ನೀನು ಮಾಡ್ಕೊಂಡು ಗಡ್ಡ ನಾನು ಸ್ವಲ್ಪ ಮರ್ಯಾದೆ ಕೊಡು. ಏನು ಹುಚ್ಚು ಹುಡುಗ್ಯದಿವ, ರಾತ್ರಿ ನಡೆದಿದ್ದು ಎಲ್ಲ ನಮ್ಮ ಮುಂದೆ ಹೇಳ್ತಾರನ. ನೀವ್ ಯಾಕೆ ನಗಾಕತ್ರಿ?
ವಿಚಿತ್ರ ಜೀವನ ನಿಮ್ದು. ನಾ ಕ್ರನಕ್ಕಿ ಯಾಕ ಹತ್ರತ್ತಿ ಯಾಕ ಬಿಕ್ಕತ್ರ ಸತಿ ಯಾಕೆ ಬಿಕ್ತ್ರಿ ಅಂತ ಕೇಳ್ತೀರಪ್ಪ ಮಾರ ನೀವು. ವಿಚಿತ್ರಪ್ಪ, ಸುಮ್ಮನೆ ಕಾಪಾಡಿದ್ ನೋಡಿ ಹೆಣ್ಮಗಳನ್ನ. ಏ ನಿಮ್ಮ ಹಾಗೈತೆ ನೀನು ಒಳಗೆ ಹೋಗ್ಬಿಡ್ತು ನೋಡಿ ಸುಮ್ಮನೆ.
ಯಪ್ಪ.
ಏನಪ್ಪ ನನಗೆ ಸುಮ್ಮನಂದೆ ಆಯ್ತು ಅಪ್ಪ, ಏನ್ರ ಮಾಡ್ಕೋ ಊರೇ ಕಡೆ.
ಅವ್ರನ್ನೇನ್ ಮಾಡ್ತೇವ, ಒಂದ್ ಕಪ್ ಚಹಾ ಕುಡಿ, ತಲೆ ಶಾಂತ ಆಗ್ತೈತಿ. ಮಾಡ್ಕೊಂಬರ್ತೀನಿ ತಡಿ, ಬಿಸಿ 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 ಚಾ.
ಪುಣ್ಯ ಬರ್ತೋಣ, ಸ್ವಲ್ಪ ಬಿಸಿ ಜಾಸ್ತಿ ಮಾಡ್ಕೊಂಬ, ಸಕ್ರೆ ಕಡಿಮೆ ಹಾಕು.
ಮತ್ತು ನನಗೊಂದು ಕಪ್ ಮಾಡ್ಕೊಂಬಾ ಬೇ.
ಅಯ್ಯಯ್ಯೋ, ಇವನು ಈಗ ಒಕ್ಕರ್ಸ್ಕೊಂಡ. ತರ್ತೀನಿ ತಡಿಯಪ್ಪ, ಕುಂದ್ರ ಒಂದ್ ಕಪ್ ಚಾ ತರ್ತೀನಿ ತಡಿ.
ಹ್ಞೂ
ಮನೆ ಊರೊರ್ಗೈತಿ, ಆರಾಮದಿ ನೋಡು, ಯಾರ್ದು ಕಿರಿಕಿರಿ ಇಲ್ಲ. ಮತ್ತು ನಂಗೆ ಮನೆ ಕುಲ್ಲ ಕುಲ್ಲ ಐತಿ, ಸುರ್ಗಿ ಸಾಮಾನು ತಂದಿಲ್ಲ
ಅದು ಹೋಗ್ಲಿ ಬಿಡು ತಮ್ಮ. ಒಂದು ಸೆಕೆಂಡ್ ಮೊಬೈಲ್ ಚಲೋ ಸಿಗುತ್ತಾನ, ನನ್ನ ಮಗಗೆ ಬೇಕಾಗಿತ್ತು.
ಯಪ್ಪ, ಸ್ವಲ್ಪ ಬಾಯ್ ಮುಚ್ಕೊಂಡು ಇರ್ತೇನೆ. ಹೇಳ್ರಮ್ಮ, ಅದು ಮುಂಜಾನೆ ಈ ಕಡೆ ಬಂದ್ರಿ.
ಮದುವೆ ಆಗಿದ್ದಾರೆ ನೆನಪೈತಿಲ್ಲ ಪಾಪಣ್ಲಿಕ.
ಏ, ಇವತ್ತ ಫಸ್ಟ್ ಸ್ಟ್ಯಾಂಡ್ ಮುಗ್ದತ್ ನಂದು, ನೆನಪು ಇರುತ್ತೇನೆ.
ಮತ್ತು ಲಗ್ನ ಕಲ್ಯಾಣ ಮಂಟಪದ ಕುರ್ಚಿ, ಬಾಂಡೆ ಸಾಮಾನ, ಲೈಟಿಂಗ್ ಮತ್ತು ಪೆಂಡಾಲ್, ಡೆಕೋರೇಷನ್ ಅವೆಲ್ಲ ವಾಲ್ಗದವ್ರದ್ದು ಎಲ್ಲ ಕೊಡ್ಬೇಕಿಲ್ಲಪ್ಪ, ಅದೆಲ್ಲ ಬಗೆಹರಿಸ್ಬೇಕಿಲ್ಲ.
ಅಲ್ಲ, ಬಗೆಹರಿಸ್ರಲ್ಲ.
ಬರೀ ಬಾಯಿ ಮತ್ತಿಲ್ಲೇ ಬಗೆಹರ್ಸ್ ಬಗೆಹರ್ಸ ಅಂದ್ರೆ ರೊಕ್ಕ ಯಾರು ನಿಮ್ಮ ಅಪ್ಪ?
ಏ ಬಾಯ್ ಬಾಯ್ ವಾಲೋ, ಏ ನಿನ್ನ ಕಟಬಾಯ್ ಸುದ್ದಿಟ್ಟುವ ಮಾತಾಡಂತ ಹಾಕತ್ತೀನಿ.
ಓ ಬಾಯ್ ಬಾಯ್.
ಏ ನನ್ನ ಕುಲಪುತ್ರ ಕೊಡ್ತಾನ. ಏ ತಮ್ಮ, ಅವ್ನು ಎಷ್ಟು ರೊಕ್ಕ ಐತಿ ಪೆಂಡಿ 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 ಅವ್ನ ಮುಖದ ಮೇಲೆ ಬಗದು ಬಿಡೋ, ಹೋಗಿ ಬಿಡ್ಲಮ್ಮ.
ಹೌದಲ್ಲ? ಹೋಗ್ಲಿ ಬಿಡೋ. ಹಾಂ, ಅಂದಂಗೆ ಟೋಟಲ್ ಎಷ್ಟಾಗೈತೆ ಒಟ್ಟ?
3,50,000 ಕೊಟ್ರೆ ಮುಗೀತು ನೋಡ್ರಿ.
ನೋಡು, ಬ್ಯಾಂಕಿಗೆ ಹೋಗಿ ನಾವು ಬಿಡಿಸ್ಕೊಂಡ್ ಬರ್ಬೇಕು, ಸ್ವಲ್ಪ ಟೈಮ್ ಕೊಡು, ತಂದು ಕೊಡ್ತೀವಿ.
ಆನ್ಲೈನ್ ಪೇಮೆಂಟ್ ಮಾಡಿಬಿಡ್ರಲ್ಲ, ಮತ್ತೆ ಯಾಕೆ ಬ್ಯಾಂಕಿಗೆ ಹೋಗಿರಿ?
ಅಣ್ಣ ಮುಂದಿನವ್ರು ಕೊಡ್ತೀನಿ, ಅಲ್ಲಿ ತನಕ ಸ್ವಲ್ಪ ತಡ್ರಿಲ್ಲ.
ಆತ್ ಬಿಡ, ಕೊಡಕತ್ತ ಎಲ್ಲಿ ಹೋಕ್ಕಿ? ಅಂದಂಗೆ ನಿಂದು ವಿಡಿಯೋ ಮಸ್ತ್ ಮಾಡದಪ್ಪ.
ತೋರಿಸ್ರಿ ಅಣ್ಣ ವಿಡಿಯೋ.
ಇನ್ನೇ ಎಡಿಟಿಂಗ್ ಮಾಡಕತ್ತಾರ.
ಎಡಿಟಿಂಗ್ ಅಂತ.
ಅಲ್ಲ ಯಾಕಾಗಲ್ಲ?
ಎಡಿಟಿಂಗ್. ಹಾಂ ಅಣ್ಣ, ಎಡಿಟಿಂಗ್ ಯಾಕೆ ಅದ್ರಾಗ ಏನೈತಿ?
ಮದುವೆ ವಿಡಿಯೋ ಏನು ಸುಮ್ಮನೆ ಮಾಡಿಸಿರಣ? ಅದ್ರಾಗ ಎಡಿಟಿಂಗ್ ಮಾಡ್ಬೇಕು, ಸಾಂಗ್ ಹಾಕ್ಬೇಕು, ಎಲ್ಲ ಮಾಡಿ ಆಮೇಲೆ ನಮ್ಮ ಹುಡುಗ ಮಸ್ತ್ ಮಾಡ್ತಾನೆ ನಿಮ್ದು.
ಮದುವೆ ವಿಡಿಯೋನ?
ಹ್ಞೂ ಮತ್ತೆ
ಮದುವೆ ವಿಡಿಯೋ ನೀವು ಹೋಗ್ರಿ, ನಾ ರೊಕ್ಕ ಅರೇಂಜ್ ಮಾಡಿ ನಿಮ್ಗೆ ಫೋನ್ಪೇ ಮಾಡ್ತೀನಿ.
ಹಾಂ, ಅವ ಕೊಡ್ತಾನೆ, ಮುಗಿದೋತು, ಹೋಗ್ಬಿಡು. ಹಾಂ, ಕೊಡ್ತಾನೆ.
ಆತ್ ನಡ್ಲೆ.
ಒಂದು ಕಪ್ ಚಹಾ ಉಳಿತಪ್ಪ, ಹೋದವ.
ಅಯ್ಯಯ್ಯ, ಚಾ ಕುಡಿಯೋದು ಹೋಗೇ ಬಿಟ್ನ ನೀವ?
ಹಂಗ ನಿಂತಿಲ್ಲ, ಫೋನ್ ಮಾಡಿ ನೋಡು.
ಮರ್ತಿದ್ದೆ.
ಅಯ್ಯವ್ವ ಯವ್ವ, ಚಾ ಕುಡಿ, ಶಾಂತ ಆಗ್ತಿ ಕುಡಿಯವ್ವ. ಅಲ್ಲಿ ಇದೊಂದು ಕಪ್ ಚಾನ ಉಳಿತಲ್ಲ, ಏನ್ ಮಾಡ್ಲಿ? ನೀವು ಕುಡಿತೀರನ?
ಹ್ಞೂ ನೋಡು, ಕೊಟ್ರೆ ಕೊಡು, ತಲೆ ಮೇಲೆ ಸುರಿದು ಬಿಡು. ತೊಂಬ ಲಾಸ್ಟ್ ನಾ ಒಬ್ಬದೇನು ತೊಂಬ.
ಕುಡೀರಿ, ತಗೋರಿ.
ಸಾವಕಾಶ ತೊಂಬ, ಸುಡಾಗತ್ತಲ್ಲ ಕೆಟ್ಟದ್ದು. ಬಿಸಿದ್ ಮಾಡಿ
ರಿಂಗ್ ಆಗತೈತಿ.
ಸಕ್ರಿಲ್ಲ ಮನ್ಯಾಗ.
ಎತ್ತಲ್ಲ, ಇನ್ನೊಂದ್ಸಲ ಮಾಡ್ತೀನಿ.
ಯಾಕೋ ಫೋನಿಂದ ಭಾಳ ಚಿಂತೆ ಆಯ್ತು ಬಿಡು ನಿನಗೂ.
ತುಡುಗಾಗಿದ್ದು ನನ್ನ ಮಗನ ಫೋನು, ಪಾಪ ನನ್ನ ಸೊಸೆಷ್ಟು ಜವಾಬ್ದಾರಿ ತಗೋಕತ್ತಾಳ ನೋಡ್ರಿ.
ನಿಮ್ ಮಗ ಅಷ್ಟು ಕಾಮಿಷ್ಟ ಅದಾನ್ರಿ.
ಕಾಮಿಷ್ಟ ಕಿಮಿಷ್ಟ ಕೇಳಿನಿ, ಕೋಪಿಷ್ಟ ಕೇಳಿನಿ, ಇದೇನ ಯವ್ವ ಕಾಮಿಷ್ಟ?
ಯಾವ ಅದು ಅದು ಇದು ಬಿಡು, ಅದನ್ನ ಹಂಗ್ಯಾಕೆ ಇದು ಮಾಡ್ತೀನಿ ನಾನು?
ಏನಪ್ಪ ಈ ಹುಡುಗಿ ಮಾತಾ ಒಂದು ತಿಳಿಯಂಗೇ ಇಲ್ಲ ನನಗ. ಇನ್ನು ಏನೇನ್ ಹೆಸರು ಹಿಡ್ದ ಯಾರಿಗ್ ಗೊತ್ತ ನನ್ನ ಮಗಗ್.
ಹಲೋ, ಹಾಂ ಹಲೋ, ಇದು ಫೋನ್ ನಮ್ದ ರೀ. ನೀವು ರೊಕ್ಕ ಬೇಕಾದ್ರೆ ಕೊಡ್ತೇನೆ ರೀ. ಈ ಫೋನ್ ನಮ್ಗೆ ತಂದು ಕೊಡ್ರಿ, ಹೊಳ್ಳಿ ಕಾಲ್ ಬೀಳ್ತೇನೆ ರೀ.
ಈ ಮೊಬೈಲ್ದಾಗ ಇದ್ದಿದ್ ನೀವನ?